ಹೇಳಿ, ಏನು ಹೇಳ್ತಾ ಇದ್ರಿ ಋತ್ವಿಕ್?
ಇಲ್ಲಿ ತಲೆಯಲ್ಲಿ ಬುದ್ದಿ ಇಲ್ಲ.
ಯಾಕೆ?
ಬರಂಗಿಲ್ಲ, ಚಾವಿ ಗೊತ್ತಿಲ್ಲ.
ಚಾಮಿ ಕೊಟ್ಟಿಲ್ವಾ? 1 2 3 ಬರೆಯೋಕ್ಕೆ ಚಾಮಿ ಬುದ್ಧಿ ಕೊಟ್ಟಿಲ್ವಾ?
ಇಲ್ಲವೇ ಇಲ್ಲ, ಖಾಲಿ.
ಒಂದು ಖಾಲಿ ಆಗೋಗೋಯ್ತಾ? ಈಗ ನೀನೇನು ಮಾಡ್ತೀಯಾ?
ಏನು ಮಾಡಕ್ಕಾಗಲ್ಲ. ಇಲ್ಲಿ ಬುದ್ಧಿ ಇಲ್ವೇ ಇಲ್ಲ.
ಚಾಮಿ ಹತ್ರ ಕೇಳು ನೀನು ಬುದ್ಧಿ ಕೊಡು ಅಂತ.
ಕೇಳಕ್ ಹೋದಲ್ಲ, ಅಲ್ಲಿ ಕಟ್ಟನೆ.
ಅಲ್ಲೇ ಗೊತ್ತಾರೆ. ನಿಮ್ಮ ಅಶೀಲಮ್ಮನ ಕೇಳಬೇಕಾಯ್ತು.
ಮೊದಲ ಬಂದು ಕೊಡಲ್ಲ.
ಸರಿ, ಆಗ ನೀನು ಆಂಜನೇಯನ ಕೇಳಬೇಕಾಯ್ತು.
ಅವರು ತಗೊಳಲ್ಲ.
ಬ್ಯಾಟಪ್ಪನ ಕೇಳ್ದ?
ಬ್ಯಾಟ ಬಂದು ಕೊಡಲ್ಲ.
ಮತ್ತು ಇನ್ಯಾರು ಕೊಡ್ತಾರೆ ನಿನಗೆ ಬುದ್ಧಿನ?
ಯಾರು ಕೊಡಲ್ಲ ನಂಗ್ ಬುದ್ಧಿನ.
ನಿನಗೆ ಬುದ್ಧಿ ಯಾರೂ ಕೊಡಲ್ವಾ? ಏನು ಮಾಡೋದು? ನಿನಗೆ ಬುದ್ಧಿ ಎಲ್ಲಿಂದ ತರೋದು ಮತ್ತೆ? ಹಾಂ,
ಏನ್ ಬೆಳಗ್ಗೆ ಕೊಟ್ಟನ ಬದುತ್ತೇನೆ.
ಬೆಳಗ್ಗೆ ಕೊಡ್ತಾನ ಬುದ್ಧಿ? ಯಾರು ಕೊಡೋದು ಬೆಳಗ್ಗೆ?
ಸ್ವಾಮಿ ಕೊಟ್ಟನ ಬೆಳಗ್ಗೆ ಕೇಳ್ಕೊತೀನಿ, ಕೊಡ್ತಾನೆ. ಇವಾಗ ಕೊಟ್ಟಿಲ್ಲ.
ಹಾಂ, ಅದಕ್ಕೆ ಇವಾಗ ಬರೆಯಲ್ವಾ ಬೆಳಗ್ಗೆ?
ಬೆಳಗ್ಗೆ ಕೊಟ್ಟನ ಬದುತ್ತೇನೆ.
ನಿಜವಾಗ್ಲೂ ಬರೀತೀರಾ?
ನಿಜವಾಗ್ಲೂ ಬದುತ್ತೇನೆ.
ಏನೇನು ಬರೀತೀಯ ಬೆಳಗ್ಗೆ?
ಮತ್ತೆ ABCD, ಮತ್ತೆ A for apple, ಮತ್ತೆ B for ball, ಮತ್ತೆ C for cat, D for dog ಎಲ್ಲ ಒಂದೆಲ್ಲ ಹೇಳ್ತೀನಿ.
ಆಮೇಲೆ? okay. ಹಾಂ, ಇವಾಗಲೇ ಹೇಳ್ಬಿಡಿ, ಬರುತ್ತಲ್ಲ. ನೀನು ಹೇಳ್ತಾ ಇದೆಯಲ್ಲ, ಬುದ್ಧಿ ಇದೆಯಲ್ಲ.
ಇಲ್ಲಿ ಬುದ್ಧಿ ಎಲ್ಲ ಖಾಲಿ ಆಗೈತೆ. ಬೆಳಗ್ಗೆ ಕೊಟ್ಟಾಗ ಹೇಳ್ತೀನಿ, ಬೆಳಗ್ಗೆ ಕೊಟ್ಟಾಗ ಹೇಳ್ತೀನಿ.
ಹಾಂ, ಸರಿ ಸರಿ ಸರಿ.
ಇವಾಗ ಕೊಟ್ಟಿಲ್ಲ ಇಲ್ಲಿ.
ಇವಾಗ ಕೊಟ್ಟಿಲ್ಲ. ಇವಾಗ ಏನು ಮಾಡ್ತೀರಾ?
ಇವಾಗ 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 ಗೊತ್ತಿಲ್ಲ.
ಹಾಂ ಹಾಂ, ಅದೇ ಇವಾಗ ಏನು ಮಾಡ್ತೀರಾ? ಬುಕ್ ಎತ್ತಿ ಕೂಡ ಏನು ಮಾಡ್ತೀರಾ? ಇರಿ, ಅಲ್ಲಿ ಇಕ್ಬಿಟ್ಟು
ಅಲ್ಲಿರ್ತೀನಿ, ಕೂತ್ಕೊತೀನಿ,
ಕುತ್ಕೊಂಡು ಏನು ಮಾಡ್ತೀರಾ?
ಮನೆ ಕೊತ್ತೀನಿ,
ಮನಿಕೊಂಡು ಏನು ಮಾಡ್ತೀರಾ?
ಮನೆ ಕೊಂಡೆ
ಹಾಂ, ಮೊಬೈಲ್ ನೋಡ್ತೀರಾ?
ಇಲ್ಲ,
ಮತ್ತೆ?
ಅತ್ತೆ ನೋಡ್ತಿದ್ದೀನಿ.
ಹಾಂ, ಅತ್ತೆ.
ಅತ್ತೆ. ಅತ್ತೆನ ನೋಡ್ಕೊತಿದ್ದೀನಿ.
ಹಾಂ, ಅತ್ತೆನೂ ನೀನೇ ನೋಡ್ಕೋತೀಯಾ?
ಹಾ,
ನಾನು ಹೋಗು ಅಂತ ಹೇಳಿಲ್ವಲ್ಲ?
ಇಲ್ಲಿ ತಲೆಗೆ ಬುದ್ಧಿ ಇಲ್ಲ, ಬೆಳಗ್ಗೆ ಕೊತ್ತನ ಬದಿತೀನಿ.
ಹಾಂ,
ಇಲ್ಲಿಲ್ಲ, ಇವಾಗ ಬರೋಕ್ಕಾಗಲ್ಲ.
ಈಗ ಬರೆಯೋಕ್ಕಾಗಲ್ಲ.
ಇಲ್ಲಿ ತಲೆ ಇಲ್ಲ, ಬುದ್ಧಿ ಇಲ್ಲ ಇಲ್ಲ.
ಹ್ಞೂ ಹ್ಞೂ.